Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸ್ವಸ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಬರ್ರಿ ಈಗ ಏನಪ್ಪ ಅಂದ್ರೆ ನಾನು ವಿಡಿಯೋ ಇವತ್ತು ಲೆಂತಿ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಇನ್ನು ಸ್ಪೆಷಲ್ ಡೇ ಬರೋದೈತಿ. ಏನಪ್ಪ ಅದಂದ್ರೆ ನಮ್ಮ ಮನೆಯವ್ರು ಬರಾಕತ್ತಾರೆ. ಫುಲ್ ಹ್ಯಾಪಿನೆಸ್ ಮೂಮೆಂಟ್ ಅನ್ಕೋಬೋದು. ಊರಿಂದ ನಮ್ಮ ಮನೆಯವ್ರು ಬರತ್ತಾರ. ಅದಕ್ಕೋಸ್ಕರ ಏನಾದರೂ ಸ್ಪೆಷಲ್ ಮಾಡ್ಬೇಕು ಅನ್ಸಾತೈತಿ, ಬಟ್ ಮಾಡೋಕೆ ಸೊಗಸೂ ಇಲ್ಲ ಏನಿಲ್ಲ. ಅಂದ್ರೆ ಹುಷಾರಿಲ್ಲಲ್ಲ, ಅದ್ರ ಸಲುವಾಗಿ ಇದ್ದಿಲ್ಲಿದ್ದಕ್ಕೆ ಅಟ ಮಾಡೋಕ್ಕಾಗಂಗಿಲ್ಲ. ಓಕೆ, ನೋಡೋಣ ಅಂತ. ಅವ್ರ ಬರೋದೇನೋ ಹ್ಯಾಪಿನೆಸ್ ಆಗೈತಿ, ಬಟ್ ಒಂದು ಸ್ಯಾಡನು ಐತಿ, ಅದೇ ದುಃಖನೂ ಆಗಾಕತ್ತೈತಿ. ಯಾಕಂದ್ರೆ ಅವ್ರದ್ದು ಕೆಲಸ ಇಲ್ಲ ಈಗ, ಕೆಲಸ ಬಿಟ್ಟು ಬರಾಕತ್ತಾರಂತವ್ರು. ಅದ್ರ ಸಲುವಾಗಿ ಭಾಳ ಅಂದ್ರೆ ಭಾಳ ಥರ ಏನಪ್ಪ ಅದು ಫೈನಾನ್ಸ್ ಕಟ್ಟೋದೈತಿ, ಅದು ಇದು ಮನೆ ಪ್ರಾಬ್ಲಮ್, ಇದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕಂದ್ರೆ ಕೆಲಸ ಬೇಕು. ಇಂಥದ್ರಾಗ ಅವ್ರು ಕೆಲಸ ಬಿಟ್ಟು ಬರಾಕತ್ತಾರಂತ, ಅವ್ರ ಅಲ್ಲಿ ಎಲ್ಲರನ್ನೂ ಕೆಲಸದಿಂದ ತೆಗೆದು ಹಾಕ್ಯಾರಂತ. ಅದ್ರ ಸಲುವಾಗಿ ತುಂಬ ಭಾಳ ಅಂದ್ರೆ ಭಾಳ ಹೆದರಿಕೆ ಆಗತೈತೆ ನನ್ಗೆ. ನಾಳೆ ಫೈನಾನ್ಸ್ ಕಟ್ಟೋದು, ಬೇರೆ ಕೆಲಸನೂ ಈಗ ಹುಡುಕೋಬೇಕು ಅವ್ರು. ನೋಡೋಣ ಅಂತ ಏನಾಗ್ತೈತೋ ಗೊತ್ತಿಲ್ಲ. ಬಟ್ ನಂಗಂತೂ ಭಾಳ ಅಂದ್ರೆ ಭಾಳ ಹೆದರಿಕೆ ಬರಾಕತೈತಿ ನಿಜ ಹೇಳ್ಬೇಕಂದ್ರೆ. ಅದಕ್ಕೆ ನೋಡೋಣ ಅಂತ ಏನಾಗ್ತಿತ್ತು ಅಂತೇಳಿ ಗೊತ್ತಿಲ್ಲ. ಬರ್ರಿ ಅಲ್ಲಿವರೆಗೂ ತಡ್ಕೊಳಕ್ಕಾಗತ್ತಿಲ್ಲ ರೀ ನನಗೆ ನಿಜ ಹೇಳ್ಬೇಕಂದ್ರೆ. ಎಷ್ಟೋ ದಿನ ಆಯ್ತು ನಾನು, ಅಂದ್ರೆ ಅವ್ರು ಎಷ್ಟೋ ದಿವಸದಿಂದ ಕೆಲಸ ಮಾಡತ್ತಾರ ಅಲ್ಲಿ. ಭಾಳ ಅಂದ್ರೆ ಭಾಳ ಇದು ಆಗಿತ್ತು ನನಗೆ, ಹೆಲ್ಪ್ಫುಲ್ ಆಗಿತ್ತು. ನಾನು ಕೆಲಸ ಬಿಟ್ಟಿದ್ದೆ ಮತ್ತು ಮನ್ಯಾಗ ಆರಾಮ ಹುಡುಗನ ಕರ್ಕೊಂಡು ನೋಡ್ಕೊತ ಇದ್ದೆ. ಬಟ್ ಇನ್ಮ್ಯಾಲೆ ಏನಾಗ್ತೈತೋ ಗೊತ್ತಿಲ್ಲ, ಯಾಕಂದ್ರೆ ಅವರು ಕೆಲಸ ಬಿಟ್ಟಾರು, ನಾನು ಇನ್ನು ಏನಾದರೂ ಕೆಲಸ ಹುಡುಕೋಬೇಕಂತ ಅನ್ಸಾತೈತಿ ಈಗ ಯೋಚನೆ ಮಾಡಕತ್ರ. ಬಟ್ ಎಲ್ಲಿ ಕೆಲಸ ಸಿಗಂಗಿಲ್ಲ. ಈಗ ಕೆಲಸ ಮಾಡುವಂಥ ಸಿಚುವೇಶನ್ನು ನನಗೆ ಕಂಟ್ರೋಲ್ ಆಗತ್ತಿಲ್ಲ. ಯಾಕಂದ್ರೆ ಮನ್ಯಾಗ ಹುಡುಗ ಪಾಪು ಐತಲ್ರಿ, ಪಾಪುನ ಸ್ಕೂಲಿನ ಮ್ಯಾಲಿಂದ ಅವನ್ನ ಬಿಟ್ಟು ಕೆಲ್ಸಕ್ಕೆ ಹೋಗೋದು ಯಾಕೋ ನನಗೆ ಸರಿ ಅನ್ಸ್ವಲ್ತಿಲ್ಲ. ಯಾಕಂದ್ರೆ ಹುಡುಗ ಅಲ್ರಿ, ಸಣ್ಣ ಸಣ್ಣ ಪಾಪು ಐತಿ. ಈಗ ಬರೀ 4.5 ವರ್ಷ, ಇನ್ನು 4.5 ವರ್ಷನೂ ಅಲ್ಲ, ಇನ್ನೊಂದು ಎರಡು ಈ ಮೇಕ ಅಷ್ಟು 5 ವರ್ಷ, 5 ವರ್ಷದ ಆಗ್ತಾನೆ. ಇನ್ನು ಸ್ಕೂಲ್ಗೆ ಹೊಂಟಂದ್ರೆ ಮಧ್ಯಾಹ್ನ ಅಂದ್ರೆ ಬಿಡ್ತೈತಿ ಸ್ಕೂಲ. ಇಲ್ಲಿ ನೋಡ್ಕೊಳ್ಳೋರು ಯಾರು ಇರಲ್ಲ, ಊಟದ್ದು ಎಲ್ಲ ತೊಂದರೆ ಭಾಳ ಆಗತೈತಿ. ಅದ್ರ ಸಲುವಾಗಿ ಏನು ಮಾಡ್ಬೇಕಂತನೇ ನನಗೆ ಅರ್ಥ ಆಗತ್ತಿಲ್ಲ.
ಓಕೆ, ನೋಡೋಣ್ರಿ ಅಂತ ಏನಾಗ್ತಿತ್ತು ಗೊತ್ತಿಲ್ಲ, ಬಟ್ ಹೆಲ್ಪ್ ಆಗ್ತೈತೆ ಅನ್ಕೋತೀನಿ. ಹಂಗೆ ಯಾರಾದರೂ ಪ್ಲೀಸ್ ನನ್ಗೆ ಗೊತ್ತು ಅಂದ್ರೆ ನನ್ನ ಫಾಲೋವರ್ಸ್ ಯಾರಾದರೂ ಇದ್ರೆ ಫೋನ್ನಲ್ಲೇ ಆನ್ಲೈನ್ ಅಥವಾ ಆಗಲಿ ಏನಾದರೂ ಹಿಂಗೆ 1-2 ಅವರ್ಸ್ 3 ಅವರ್ಸ್ ಹಿಂಗೆ ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ ಇದ್ರೆ ಪ್ಲೀಸ್ ಹೇಳ್ರಿ, ನನ್ಗೆ ಇದನ್ನು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಫಟ್ ಅಂತ ಅದ್ರಾಗ ನಮ್ಮ ಮನ್ಯಾಗ ಕುಂತಿರ್ತಾನಲ್ರಿ ಖಾಲಿ, ಏನರ ಅಟ ಸ್ವಲ್ಪ ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡ್ಬೇಕನ್ನೋ ಒಂದು ಇದೈತಿ. ಆದರೆ ಇಲ್ಲೆಲ್ಲ ಕೇಳ್ಯಾಡ ಬಂದೆ ನಾನು ಮೊನ್ನೆ ನವಲ್ಗುಂದಾಗ, ಅಂಥವು 3 ಅವರ್ಸ್ವರೆಗೂ ಮಾಡುವಂಥ ಪಾರ್ಟ್ ಟೈಮ್ ಜಾಬ್ಗಳು ಯಾವೂ ಇಲ್ಲ. ಇನ್ನು ಹೋಗ್ಬೇಕಂದ್ರೆ ನಾನು ಹುಬ್ಬಳ್ಳಿಗೆ ಅಥವಾ ಇದಕ್ಕೆ ಧಾರವಾಡಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಹೋಗಿ ಬರಾಕ ಅನ್ನೋಗ್ರದ ಅಷ್ಟು ಟೈಮ್ ಹಿಡಿತೈತ್ರಿ ನನ್ಗೆ. ಯಾಕಂದ್ರೆ ನಮ್ಮ ಊರಿಗೆ ಬಸ್ಸನ್ನು ಸರಿಯಾಗಿಲ್ಲ, ಹೀಗಾಗಿ ತೊಂದರೆ ಹಿಡ್ದೈತಿ. ನೋಡೋಣ್ರಿ ಅಂತ ಏನಾಗ್ತೈತೋ ಗೊತ್ತಿಲ್ಲ ನಂಗಂತೂ. ಓಕೆ, ಬರ್ರಿ ಈಗ ಚಹಾ ಮಾಡ್ಕೊಂಡು ಕುಡೀನಂತ. ಯಾಕಂದ್ರೆ ಚಹಾ ಇನ್ನೂ ಕುಡ್ದಿಲ್ಲ ನಾವು. ಎಲ್ಲ ಕಸ ಪಸ ಹೊಡ್ಕೊಂಡು ಇದನ್ನು ಮಾಡಿಕೊಂಡು ಒಂದು ಇದನ್ನು ಇದು ಮಾಡತ್ತಿದ್ವಿ, ಹೀಗಾಗಿ ಚಹಾ ಕುಡ್ದಿಲ್ಲ. ಈಗ ಕುಡಿನಂತ ಬರ್ರಿ. ಟೆಂಟಡ್ಯಾನ್. ಈಗ ನೀರು ಹಾಕಿಟ್ಟೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೀ ಪುಡಿ. ಎಸ್, ಓಕೆ ಫ್ರೆಂಡ್ಸ್, ಈಗ ಆಗತೈತಿ ಚಹಾ ಹಂಗೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೇನೆ ನಾನು. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಕೆಳಗೆ ಹಾಕಿರ್ತೇನೆ, ಹೋಗಿ ಫಾಲೋ ಆಗ್ರಿ, ನನ್ನ ಕೂಡ ಮೆಸೇಜ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಬಾಯ್.